ಯಾರ್ದು
ಎಲ್ಲ ನಮ್ದೆ.
ಚರ್ಚೆ ಆಗ್ಬೇಕಾದ್ರೆ ವಿಷಯ ಯಾರ್ದು ಸರ್?
ನಮ್ದು.
ಯಾವ್ದು ಸರ್?
ನಮ್ದು.
ನಮ್ದು. ಇವತ್ತು ಚರ್ಚೆ ಆಗ್ತಿರೋ ವಿಷಯ ಯಾರ್ದು ಸರ್?
ಹೌದು, ಬಿಸ್ಕೆಟ್ ಕಾಫಿದು.
ಒಬ್ಬ MLA, ಒಬ್ಬ MPಗೆ 4-5 ಲಕ್ಷ ಸಂಬಳ ಕೊಟ್ಟು, TA DA ಎಲ್ಲ ಕೊಟ್ಟು, ಆತ ಬಂದ ತಕ್ಷಣ ನಾವು ಪಟಾಕಿ ಇರ್ತೀವಿ ನಾವು. ನಾಚಿಕೆ ಆಗಲ್ವಾ ಸರ್ ನಮಗೆ? ಆಪಲ್ ಹಾಕ್ತಿವಿ, 35,000 ಬೇಕು ಹೆಚ್ಚು ಕಮ್ಮಿ ಒಂದೊಂದು ಆಪಲ್ ಹಾರ ಮಾಡ್ಬೇಕು. ಇವತ್ತಿನ ಕ್ವಾಲಿಟಿ ಸೇಫ್, ಕಾಶ್ಮೀರಿ ಸೇಫ್ ಅಂತ ತಂದು ಹಾಕ್ಬೇಕು ಅಂದ್ರೆ ಅವನಿಗೆ ಆಪಲ್ ಹಾರ ಮಾಡ್ಕೊಟ್ಟಿದ್ಯಾರ ಸರ್?
ಪ್ರಜೆಗಳು. ಪ್ರಜೆಗಳು ನಾವು.
ಹೌದಲ್ವಾ ಸರ್? ಅಂದ್ರೆ ನಮ್ಮನ್ನ ಎಷ್ಟು ಯಾಮಾರ್ಸಿದಾರೆ ಅಂದ್ರೆ ಅವ್ನ್ ಬಂದ್ರೆ ಎದ್ ನಿಂತ್ಕೊಂತೀವಿ ಸರ್. ನಾವು ಅವನನ್ನ ಕೆಲ್ಸಕ್ಕೆ ಇಟ್ಕೊಂಡಿದೀವಿ.
ಹೌದು.
ಹೌದಲ್ವಾ ಸರ್? ಒಬ್ಬ ಗ್ರಾಮ ಪಂಚಾಯತಿ ಮೆಂಬರಿಗೆ 2,000 ಸಂಬಳ ಕೊಡ್ತಾ ಸರ್, ತುಂಬಾ ಕಡಿಮೆ ಸರ್ ಅದು. ಪಾಪ ಯಾಕೆ ಹೇಳ್ತೀನಿ ಅಂದ್ರೆ ಅದು ನಾನು ಕೊನೆಗೆ ಹೇಳ್ತೀನಿ ಯಾಕೆ ಅಂತ. ಒಂದ್ 15,000 ಪಗಾರ ಕೊಟ್ಟು ಅವ್ನು ಕೆಲ್ಸಕ್ಕೆ ಇಟ್ಕೊಂಡಿದ್ರು ಆಗೋಗ್ಬಿಡೋದು. ಕಾಫಿ ಕಾಫಿ ಯಾರು ಬೇಕು? ಕಾಫಿ ಇಲ್ಲಿದೆ. 15,000 ಪಗಾರ ಕೊಟ್ಟಿದ್ರು ಆಗೋದು, 2,000 ಸಂಬಳ ಕೊಡ್ತಿದಾರೆ ಸರ್. ಅವ್ನು ಸ್ಟಾರ್ಟಿಂಗ್ ಇನ್ನು ಒಳಕ್ ಬಂದಾಗ್ಲೇ ಮೂಗ್ನತ್ ಕೊಟ್ಟಿರ್ತಾನೆ, ಎಲೆಕ್ಷನ್ ಅಲ್ಲಿ ಹಣ ಎಂಡ ಹಂಚಿರ್ತಾನೆ. ಅವ್ನ್ ಬಂತಿದ್ದಂಕಲೇ ಅದು ದುಡಿಯೋದ್ ಹೆಂಗೆ ಅಂತ ನೋಡ್ತಾನೆ. ಮೊನ್ನೆ ಯಾರೋ ಹೇಳ್ತಾ ಇದ್ರು ನನಗೆ, ಬಸ್ಸಲ್ಲಿ ಹೋಗ್ತಾ ಇದ್ದೆ, ಅಣ್ಣ ಈ ಸತಿ ಯಾವ ಮೂಗ್ನೆತ್ ಕೊಡೋಣ ಅಂತಿದ್ದೀನಿ ಕಣ ಅಂತಾನೆ. ಬಸ್ಸಲ್ಲಿ ಕೂತ್ಕೊಂಡು ಪ್ರಜಾಪ್ರಭುತ್ವನ ಆಡಗ್ಲಲ್ಲೇ ಕೊಲೆ ಮಾಡ್ತಿದ್ದಾನೆ. ನಾವೆಲ್ಲ ಕೇಳಿಸ್ಕೊಂತ ಇದೀವಿ. ಹೆಂಗೆ ಸಾ? ಹೌದಲ್ವಾ ಸರ್? ಮುಂದಿನ ಚುನಾವಣೆಗಳು, ಗ್ರಾಮ ಪಂಚಾಯತಿ ಚುನಾವಣೆ. ಅಣ್ಣ ನಿನ್ನನ್ ಪ್ರಶ್ನೆ ಮಾಡ್ತೀವಿ, MLA ಪ್ರಶ್ನೆ ಮಾಡಲ್ಲ. ಸೂಪರ್, ಕೊಡೋಣ ನೀನು, ಹೊಡಿಯೋಣ ಕೊಡೋಣ. ಇಲ್ಲಿ ಏನಾಗಿದೆ ಅಂದ್ರೆ ಗ್ರಾಮ ಪಂಚಾಯತಿ ಚುನಾವಣೆ, ಜಿಲ್ಲಾ ಪಂಚಾಯತಿ ಚುನಾವಣೆ, ತಾಲೂಕ್ ಪಂಚಾಯತಿ ಚುನಾವಣೆ ನಿಮ್ಮ ಊರುಗಳಲ್ಲಿ ಬರ್ತಾ ಇದೆ ಸರ್. ಯಾರಾದ್ರೂ ಬಂದ್ರೆ, ಬಾರಪ್ಪ ನೀನ್ ಬಂದಿದೀಯಾ, ಏನಕ್ ಬಂದಿದ್ಯಾ, ಗೌರವಧನ ಅಂತ ತಮ್ಮ ಸಂಬಳಕ್ಕೆ ಬಂದಿದ್ಯಾ ತಾನೆ, ಹೆಂಗ್ ಮಾಡ್ತೀಯಾ, ಯಾವಾಗ ಮಾಡ್ತೀಯಾ, ಮಾಡ್ದಂಗಿದ್ರೆ ಕೆಳಗಿಳಿತೀಯ ಅಂತ ಯಾರು ಕೇಳ್ತೀವ ಸರ್? ಕೇಳಲ್ಲ. ಅವ್ನ್ ಯಾವ ಜೊತೆನೋ, ಅವ್ನ್ ಯಾವ ಧರ್ಮದನೋ, ಹೌದಲ್ವಾ ಸರ್? ಇದೇ ಅಲ್ವಾ ಬಂದಿರೋದು? ಇದು ಬೇಕಾ ಬೇಡವಾ?
ಅವ್ರು ಬಂದಾಗ ಎಷ್ಟು ಜನ ಎಷ್ಟು ದುಡ್ಡು ಕೊಡ್ತೀರಾ ಅಂತ ಕೇಳ್ತಾರೆ.
ಹೌದಲ್ವಾ ಸರ್? ಅಂದ್ರೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ನಮ್ಮೂರಾಗಿಲ್ಲ ರಾಮ ಲಕ್ಷ್ಮಣ ಎಲ್ಲರೂ ನಾವೆಲ್ಲ ಹೆಂಗಿದೀವಿ ಅಂದ್ರೆ, ಅಣ್ಣ ಅವ್ನ್ ರಾಮಣ್ಣ ಸರಿ ಇಲ್ಲ ಕಣ, ಏ ಅಣ್ಣ ಆ ಕೆರೆರೆ ಸರಿ ಇಲ್ಲ ಕಣ, ಆ ಜನನೇ ಸರಿ ಇಲ್ಲ ಕಣ, ಜನ ಸರಿ ಇಲ್ಲ ಅಂತ ಜನಗಳ ಬಾಯಿಂದ ಹೇಳಂಗ್ ಮಾಡ್ಕೊಂಡ್ಬಿಟ್ಟಿದೀವಿ ಅಲ್ವಣ್ಣ? ನಾವೇ ಸರಿ ಇಲ್ಲ ಅಂತ ನಮ್ಮನೆಗಿರೋರು ಹೇಳ್ತಾರೆ. ಅಂದ್ರೆ ಸರಿ ಆಗೋದಿಕ್ಕೆ ಅವಕಾಶ ಇದೆ ಅಣ್ಣ. ಇನ್ನು 3 ತಿಂಗಳಲ್ಲಿ ಚುನಾವಣೆ ಬರ್ತದವೆ, ಕೇಳಿ. ನಾನು ಅಣ್ಣ ಈ ಪಕ್ಷಕ್ಕೆ ಓಟ್ ಹಾಕ್ರಿ, ಆ ಪಕ್ಷಕ್ಕೆ ಓಟ್ ಹಾಕ್ರಿ, ಈ ಪಕ್ಷ ಚೆನ್ನಾಗಿದೆ ಯಾವ್ದನ್ನು ಹೇಳ್ತಾ ಇಲ್ಲ. ನೀವು ದಯವಿಟ್ಟು ವಿಚಾರಗಳಿಗೆ ಓಟ್ ಹಾಕಿ. ನಮ್ಮ ರೈಲು ಹಿಂಗಿರ್ಬಾರ್ದು, ಹಿಂಗಿರ್ಬೇಕು, ಹಿಂಗ್ ಮಾಡ್ತೀಯ ನೀನು, ಮಾಡ್ದಂಗಿದ್ರೆ ಕೆಳಗಿಳಿತೀಯಾ? ನಮ್ಮ ಊರು ಹಿಂಗಿರ್ಬಾರ್ದು, ಹಿಂಗ್ ಮಾಡ್ಬೇಕು, ಮಾಡ್ತೀಯಾ ಸರ್? ವಿಜಯನಗರ ಸಾಮ್ರಾಜ್ಯ ಅಂತ ಹೇಳ್ತಿದ್ವಲ್ಲ ಸರ್, ಮುತ್ತು ರತ್ನಗಳನ್ನ ಬಳ್ಳದಲ್ಲಿ ಅಳಿತಾ ಇದ್ವು, ದಾರಿಯಲ್ಲಿ ಅಳಿತಾ ಇದ್ವು ಅಂತ. ಅದಕ್ಕಿಂತ ಅಪ್ಪ ಇದೆ ಸರ್ ಇವತ್ತು ನಮ್ಮ ಸಾಮ್ರಾಜ್ಯ. ನಮ್ಮ ಕರ್ನಾಟಕದ ಬಜೆಟ್ ಯಾರಿಗಾರು ಗೊತ್ತಾ ಸರ್? ಕರ್ನಾಟಕದ ಬಜೆಟ್ 4 ಲಕ್ಷ ಕೋಟಿ ಅಂತ ಹೇಳ್ತಿದ್ದಾರೆ ಸರ್. ನಾನು ಹೇಳ್ತೀನಿ 40 ಲಕ್ಷ ಕೋಟಿ ಅಂತ ಸರ್. 400 ಲಕ್ಷ ಕೋಟಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂದ್ರೆ ನೀವು ನಂಬಲೇಬೇಕು. ಯಾರು ಹೇಳಿದ್ರು ನೀವು ನಂಬ್ತೀರಾ? ಯಾಕೆ ಹೇಳ್ರಿ? ಯಾರಿಗೂ ಲೆಕ್ಕ ಬುಕ್ಕ ಕೊಡ್ತಾ ಇಲ್ಲ ಕರೆಕ್ಟಾಗಿ. ಎಲ್ಲೂ ಲೆಕ್ಕ ಇಲ್ಲ ಇವ್ರ ಹತ್ರ. ಹೆಂಗ್ ಬಂತು ಹೆಂಗ್ ಹೋತು ಅಂತ ಲೆಕ್ಕ ಇಲ್ಲ. ಯಾವ ರೋಡ್ ಮೇಂಟೆನೆನ್ಸ್ ರೋಡ್ ಎಷ್ಟಿಟ್ಟಿದ್ರು, ದುಡ್ಡು ಎಷ್ಟಿಟ್ಟಿದ್ರು, ಎಲ್ಲೂ ಲೆಕ್ಕ ಇಲ್ಲ ಸರ್. ಎಷ್ಟೋ ಜನ ಟ್ಯಾಕ್ಸ್ ಅನ್ನು ಕರೆಕ್ಟ್ ಆಗಿ ಕಟ್ತಾನೆ ಇಲ್ಲ. ನಮ್ ದೇಶದಲ್ಲಿ ಟ್ಯಾಕ್ಸ್ ಕಳ್ತನೂ ಆಗ್ತಾ ಇದೆ.
ಅದೆಲ್ಲ ಹೇಳೋದು ಯಾರು? ಮಾಧ್ಯಮದವರು.
ಮಾಧ್ಯಮಗಳು ಸೂಪರ್ ಸರ್. ಮಾಧ್ಯಮಗಳು ಅಲ್ಲ ಸರ್, ಈಗ ಮಾಧ್ಯಮಗಳು ತಪ್ಪು ಮಾಡ್ತಿದಾವೆ ಪಾಪ.
ಮಾಧ್ಯಮದವರು ಹೇಳೋದಲ್ಲ, ಮಾಧ್ಯಮದವ್ರು ಹೇಳೋದನ್ನ ನಂಬುದಲ್ವಾ? ಹಾ, ಮಾಧ್ಯಮದವ್ರಿಗೆ ನೀವು 1 ಕೋಟಿ ಕೊಟ್ಟರು ಮುಗಿತಲ್ಲ, ಅವ್ರು ಬೇರೆ ಕಳ್ಳರನ್ನು ಸುಳ್ಳರನ್ನು ಮಾಡ್ತಾರೆ.
ಅವ್ರು ಏನ್ ಮಾಡ್ತಾರೆ ಹೊಟ್ಟೆ ಅಲ್ಲ ಅಲ್ಲ ಸರ್, TRP TRP ಎಲ್ರಿಗೂ TRP ಬೇಕು. ನಾವ್ ಹಾಕಿರ್ತಾನೆ TRP ಬರೋದು. ನಾವೇನ್ ನೋಡ್ತಾ ಇದೀವಿ? ನಾವ್ ಅವ್ರು ತೋರಿಸಿದ್ನೇ ನೋಡ್ತಾ ಇದೀವಿ, ಹೌದಲ್ವ ಸರ್? ನೀವು ತೋರಿಸ್ತಿರೋ ಸರಿ ಇಲ್ಲ ಅಂತ ಎಲ್ಲರೂ ಹೇಳಕ್ ಆಗ್ತಾ ಇದೆಯಾ ಸರ್?
ಇಲ್ಲ,
ಇವತ್ತು ಎಲ್ರಿಗೂ ಮಾಧ್ಯಮಗಳಿದಾವೆ. ಮೊಬೈಲ್ ಇಲ್ವಾ ಸರ್ ಎಲ್ಲರ ಹತ್ರ? ಇದಾವ ಇಲ್ವಾ ಸರ್?
ಎಲ್ಲ ಮೊಬೈಲ್ ಇದೆ, ಎಲ್ಲದು
1.5 GB data ಹಾಕಂತಿರ್ವಲ್ಲ ಸರ್? ನಾನು ಆಗ್ಲೇ ಶಿವಮೊಗ್ಗ ಬರ್ತಾನ ಬೆಳಗ್ಗೆ ಒಂದ್ ಮಗುಗೆ ಮೊಬೈಲ್ ಕೊಟ್ಟಿದ್ರು ಸರ್.
ಡಾಟಾ ಹಾಕೋಕ್ ಮಾಡಿದ್ಯಾರು?
ಹೇಳ್ತೀನಿ, ಅದನ್ನು ಬರ್ತೀನಿ. ಮೊಬೈಲ್ ಕೊಟ್ಟಿದ್ದಾರೆ. ಮೊಬೈಲ್ ಅಲ್ಲಿ ಅಜ್ಜಿ ಅಜ್ಜನ ಕಾಲಿಗೆ ಹೊಡೆಯೋದ ವಿಡಿಯೋ ಬರ್ತಾ ಇದೆ AI ಟೆಕ್ನಾಲಜಿಯಲ್ಲಿ. ಅಜ್ಜಿ ಅಜ್ಜನ ಕಾಲಿಗೆ ಹೊಡೆದು ಬೀಳ್ಸೋದು ಬರ್ತಾ ಇದೆ. ಅಂದ್ರೆ ಇವತ್ ನಮ್ಮ ಮಕ್ಳು ಏನ್ ಕಲಿತಾ ಇದಾರೆ, ಏನ್ ನೋಡ್ತಾ ಇದಾರೆ? ನೋಡ್ಬೇಕಾದ್ ನೋಡ್ತಾ ಇಲ್ಲ, ಕೇಳ್ಬೇಕಾದ್ ಕೇಳ್ತಾ ಇಲ್ಲ. ಸತ್ ಪ್ರಜೆಗಳು ಎಲ್ಲ ಮಕ್ಳಿ ಮಾಡ್ತೀವಿ ಮಕ್ಳಿ ಮಾಡ್ತೀವಿ ಆಸ್ತಿ ಅಂತ. ಎಲ್ಲಿದ್ದಾರೆ ಸರ್ ಮಕ್ಕಳು? ನಿಮ್ಮನ್ನೇ ಯಾಮರ್ಸಿರೋ ಸಮಾಜ ಅವ್ರನ್ನ ಯಾಮರ್ಸಲ್ವ ಸರ್? ಸರ್, ನಾನ್ ಕೇಳ್ತಾ ಇರೋದಿಷ್ಟೇ, 12 ಕೋಟಿನ ಗ್ರಾಮ ಪಂಚಾಯತಿ ಚುನಾವಣೆಗೆ ಮಾಹಿತಿ ಕೊಡೋದಕ್ಕೆ 12 ಕೋಟಿನ ಚುನಾವಣಾ ಆಯೋಗದವ್ರು ಖರ್ಚು ಮಾಡಿದ್ದಾರೆ. 12 ಕೋಟಿ ಹೆಂಗ್ ಓಟ್ ಹಾಕ್ಬೇಕಪ್ಪ ನೀವು ಅಂತ ಹೇಳಕ್ಕೆ ಸರ್. 12 ಕೋಟಿ ದುಡ್ಡನ್ನ ಉಳಿಸ್ಬೋದಿತ್ತು ನಾವ್ ಇವತ್ತು. ಯಾವ್ದೋ ಒಂದು ಸರ್ಕಾರಿ ವಾಹಿನಿಯಲ್ಲಿ ಚುನಾವಣೆ ಅಂದ್ರೆ ಏನು, ಅದ್ರ ಬಗ್ಗೆ ಮಾಹಿತಿ ಕೊಡೋಂಥದ್ದು ಮಾಡ್ತಾರ ಸರ್?
ಮಾಡಿದ್ರೆ ಅವ್ರಿಗೆ ದುಡ್ಡು ಹೋಗಲ್ಲ.
ಅಲ್ಲಲ್ಲ, ಎಲ್ಲ ಅವ್ರ ಪರವಾಗಿ ಹೇಳ್ತಿದೀವಿ ನಾವು. ಪಾಪ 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 ಪಾಪ, ಎಷ್ಟು ದಿನ ಪಾಪ ಅಂತಾರೆ? ನಿಮ್ಮನ್ನ ಯಾರು ಪಾಪ ಅನ್ನೋದು? ನಮ್ಮನ್ನ ಹೆಂಗ್ ಇಟ್ಕೊಂಡಿದಾರೆ ಅಂದ್ರೆ AC ಕೋಚ್ಗಳಿದಾವೆ ಅಲ್ಲಿ, ಪಾಪ ಮಲ್ಕಣಕ್ಕೆ ಒತ್ಕಣಕ್ಕೆ ಬೆಡ್ಶೀಟ್ ಎಲ್ಲ ಇದಾವೆ. ನಮ್ಮನ್ನ ಹೆಂಗ್ ಇಟ್ಕೊಂಡಿದಾರೆ ಅಂದ್ರೆ ರೈಲ ಬ್ಯಾಲೆನ್ಸ್ ಮಾಡಕ್ ಇಟ್ಕೊಂಡಿದ್ದಾರೆ. ಮುಂದ್ಗಡೆ ಒಂದ್ ಬೋಗಿ, ಈ ಕಡೆ ಒಂದ್ ಬೋಗಿ. ನೋಡಿರ್ಬೋದು ನೀವು. ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಯಾರು ಹೋಗಿದ್ದೀರಾ?